ಸಂಬಳ ಕರೆಕ್ಟಾಗಿ ಕೊಡ್ತಾ ಇದೆ. ಸರ್ಕಾರದ ಪ್ರಥಮ ಆದ್ಯತೆ ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಪೌರ ಕಾರ್ಮಿಕರನ್ನ ಪಿ ಕೆ ಎಸ್ಗಳಿಗೆ ಸರ್ಕಾರಿ ಸರ್ಕಾರಿ ನೌಕರರ ನಾವೇ ಮಾಡಿರೋದು ಸರ್, ಕಾಂಗ್ರೆಸ್ ಸರ್ಕಾರನೇ ಮಾಡಿರೋದು.
ಮಾ ಎದ್ದೇಳಿ ಸರ್, ಎದ್ದೇಳಿ. ಮಾ ಅಲ್ಲ,
ರೀ ಪೂಜಾರ್
ಸುಮಾರು ಮೂವತ್ತು
ಮಾನ್ಯ
ಬಿಡ್ರಿ,
ಸಾವಿರ ಸಭಾಧ್ಯಕ್ಷರೇ, ಸುಮಾರು
ಮಾ- ಮಾನ್ಯ ಮಾನ್ಯ ಸಭಾಪತಿಗಳೇ,
ಕುತ್
ಸಭಾಪತಿಗಳೇ, ಒಂದು
ಮೂವತ್ತು ಸಾವಿರ ಪೌರ
ಕುತ್ಕೋ ಕುತ್ಕೋಮ್ಮ.
ನಿಮಿಷ, ಒಂದು ನಿಮಿಷ.
ಕಾರ್ಮಿಕರನ್ನ ಸುಮಾರು ಮೂವತ್ತು ಸಾವಿರ ಪೌರ ಕಾರ್ಮಿಕರನ್ನ ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡಿರೋದು ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಅವ್ರು ಉತ್ತರ ಹೇಳಿ, ಉತ್ತರ ಹೇಳಿ, ಚಲೋ ಉತ್ತರ ಹೇಳಿ, ಅವ್ರು ಉತ್ತರ ಹೇಳಿ, ಆಮೇಲೆ ಕೇಳಿ
ಇವ್ರ್ಯಾರು ಮಾಡಿರ್ಲಿಲ್ಲ ಸಭಾಧ್ಯಕ್ಷರೇ. ಕಾಂಗ್ರೆಸ್ ಸರ್ಕಾರ ಪ್ರಥಮ ಆದ್ಯತೆ ಈ ರಾಜ್ಯದಲ್ಲಿರುವಂತ ಪೌರ ಕಾರ್ಮಿಕರು ಎಲ್ಲ ನಮ್ಮ ಬಂಧುಗಳು ಅಂತ ತಿಳ್ಕೊಂಡು, ಶೆಡ್ಯೂಲ್ ಕಾಸ್ಟ್ ಅಂತ ಹೇಳ್ಕೊಂಡು ಕಾಂಗ್ರೆಸ್ ಸರ್ಕಾರ ಮಾಡಿರೋದು, ಸಿದ್ದರಾಮಯ್ಯನವ್ರು ಮಾಡಿರೋದು. ಮುಂದಿನ ಹೇಳ್ತೀವಿ ಸರ್, ಏನಾಗಿದೆ ಅದೇ ಹೇಳ್ತೀವಿ, ನಮ್ಮ ಬಂಧುಗಳು ಅಂತ ಹೇಳ್ತಾ ಇರೋದು ಅದೇ ಹೇಳ್ಬೇಕಲ್ಲ. ಯಾಕಂದ್ರೆ ಸಭಾಧ್ಯಕ್ಷರೇ, ಅಲ್ಲಿ ಕೆಲಸ ಮಾಡುವಂಥವ್ರು ಎಲ್ಲರೂ ಬಹಳ ಕೆಲ ಕೆಳಸ್ತರದಲ್ಲಿ ಬಂದಿರುವಂಥವ್ರು ಸಭಾಧ್ಯಕ್ಷರು. ನಮ್ಮ ಆದ್ಯತೆ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಪೌರ ಕಾರ್ಮಿಕರನ್ನ ಒಂದ ಅವರು ಸರ್ಕಾರಿ ನೌಕರರಾಗಬೇಕು. ಫಸ್ಟ್ ಅವ್ರಿಗೆ ಪ್ರಿಫರೆನ್ಸ್ ಸಭಾಧ್ಯಕ್ಷರೇ, ಡೈರೆಕ್ಟ್ ಆಗಿ ಅವ್ರಿಗೆ ಅವ್ರ ಅಕೌಂಟಿಗೆ ದುಡ್ಡು ಹೋಗ್ಬೇಕು. ಆ ದುಡ್ಡು ಅಕೌಂಟ್ಗೆ ಹೋದ್ಮೇಲೆ ಹಂತ ಹಂತವಾಗಿ ಎಲ್ಲರನ್ನ ಸರ್ಕಾರಿ ನೌಕರರೆಂದು ಪರಿಗಣನೆ ಮಾಡಬೇಕು ಅನ್ನೋದೇ ಸರ್ಕಾರದ ಉದ್ದೇಶ. ಹಂತ ಹಂತವಾಗಿ ಮಾಡ್ತಾ ಇದೀವಿ ಸಭಾಧ್ಯಕ್ಷ.
ಮಾನ್ಯ ಮಾನ್ಯ ಸಭಾಪತಿಗಳೇ, ಒಂದೇ ನಿಮಿಷ, ಒಂದೇ ನಿಮಿಷ ಇರ ಒಂದ್ ನಿಮಿಷ.
ಮಾನ್ಯ
ಯಾವ ತಪ್ಪು ಮಾತು?
ಒಂದು
ಕೊಡಿ ಪೂಜಾರ್.
ಸಿಗ್ತಾ ಇಲ್ಲ ಪೇಮೆಂಟು.
ರೀ ಪೂಜಾರ್, ಯಾಕ್ರಿ ಎದ್ದೆದ್ದು
ಎಲ್ಲ ಪರಿಹಾರ ಪೌರ
ಒಂದು
ಮಾತಾಡ್ತೀರಿ ನೀವು?
ಕಾರ್ಮಿಕರ ಬಗ್ಗೆ ಇವ್ರಿಗಿಂತ ಜಾಸ್ತಿ ನಮ್ಗೆ ಕಾಳಜಿ ಇದೆ
ಕ್ಲಾರಿಫಿಕೇಶನ್,
ಏಯ್
ಸಭಾಧ್ಯಕ್ಷ, ನಿಮ್ಗಿಂತ
ಒಂದು ಕ್ಲಾರಿಫಿಕೇಶನ್.
ಅಲ್ಲ, ಕಾಳಜಿ ಇದೆ, ಏನು
ಕಾಳಜಿ ಇದೆ ನಮ್ಗೆ.
ಏ ನವೀನ್,
ಮಾಡ್ತಾ ಇಲ್ಲ.
ನಾವೇ ಮಾಡಿರೋದು, ಹೈಯೆಸ್ಟ್ ನಾವೇ ಮಾಡಿರೋದು.
ಎದ್ ನಿಂತಾರ ಲೀಡರ್, ಕುತ್ಕೋ.
Go to the records,
leader ಇಂತ ಕಲೀರಿ.
ಈಗ
go to the records.
ಮಾನ್ಯ ಸಚಿವರು ಹೇಳಿದ್ರು ಮೂರು ತಿಂಗಳಲ್ಲಿ ಕೊಡ್ತೀವಿ ಅಂತ.
ಅವ್ರು ಕ್ಲಾರಿಫೈ ಮಾಡಿದ್ರಲ್ಲ.
ಇಲ್ಲ, ಕ್ಲಾರಿಫೈ ಹೇಳಿ ಕೇಳ್ತೀನಿ, ಅದನ್ನೇ ಹೇಳ್ತೇನೆ. ಅಂದ್ರೆ ಮೂರು ತಿಂಗಳು ಕೊಟ್ಟಿಲ್ಲ, ಈಗ ಕೊಟ್ಟಿಲ್ಲ ಮೂರು ತಿಂಗಳು, ಅದನ್ನ ಮೂರು ತಿಂಗಳಲ್ಲಿ ಕೊಡ್ತೇವೆ ಅಂತ.
ಏ ಸಂಬಳ ಅಲ್ಲ, ಏ ಸಂಬಳ ಅಲ್ಲ ಅಂತ ಹೇಳ್ರಿ.
ಹಲೋ.
ನ್ಯಾಷನಲ್.
ಮಾನ್ಯ.